ಧಾರ್ಮಿಕ ಆಚರಣೆಗಳು ಸಾರ್ವಜನಿಕವಾಗಿ ಅದ್ದೂರಿಯಾಗಿ ಪ್ರದರ್ಶನವಾಗುತ್ತಿರುವುದು ಇತ್ತೀಚಿನ ದಶಕಗಳ ವಿದ್ಯಮಾನ. ಅನೇಕ ಪೂಜಾ ಆಚರಣೆ, ಧಾರ್ಮಿಕ ಯಾತ್ರೆ, ಜಾತಿ ಧರ್ಮಗಳ ಸಮಾವೇಶಗಳು ಸಾರ್ವಜನಿಕ ಹಾಗೂ ಖಾಸಗಿ ಬದುಕಲ್ಲಿ ದೊಡ್ಡದಾಗಿ ವ್ಯಾಪಿಸಿಕೊಳ್ಳುತ್ತಿವೆ. ಈ ಬೆಳವಣಿಗೆಗಳ ಹಿಂದಿರಬಹುದಾದ ಪ್ರಭಾವಗಳೇನು, ಕಾರಣಗಳೇನು? ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿವಿಧ ಭಾಗಗಳ ಜನರ ವೈಯಕ್ತಿಕ ಧಾರ್ಮಿಕ ಆಚರಣೆ, ದೃಷ್ಟಿಕೋನಗಳ ವೈವಿಧ್ಯವನ್ನು ಈ ವಿಡಿಯೋ ಮಾಲಿಕೆ ಪ್ರಸ್ತುತಪಡಿಸಲು ಯತ್ನಿಸಿದೆ. ಮೈಸೂರು, ಚಾಮರಾಜನಗರ, ಮಹದೇಶ್ವರ ಬೆಟ್ಟ ಹಾಗೂ ಬೆಂಗಳೂರಿನ ಜನರ ಅನಿಸಿಕೆಗಳನ್ನು ಈಗಾಗಲೇ ಮೊದಲ ಹಂತದ ವಿಡಿಯೋಗಳು ದಾಖಲಿಸಿವೆ. ಬಹುಬಗೆಯ ಧಾರ್ಮಿಕ ನಂಬಿಕೆ, ಆಚರಣೆಗಳು ಏಕಕಾಲದಲ್ಲಿ ಜನರ ಬದುಕನ್ನು ಆವರಿಸಿವೆ. ಆದರೆ ರಾಜಕೀಯವಾಗಿ ಒಂದು ದೇವರ ಹೆಸರು ಹೇಳುತ್ತಾ ಒಂದೇ ದಿಕ್ಕಿನ ಸಾಮುದಾಯಿಕ ಧಾರ್ಮಿಕ ಆಚರಣೆಗೆ ಜನರೇನೂ ಆಕರ್ಷಿತರಾಗಿಲ್ಲ, ಶರಣಾಗತರಾಗಿಲ್ಲ ಎಂಬುದು ಇಲ್ಲಿ ಮುಖ್ಯ. ನಿಜಕ್ಕೂ ಜನರಿಗೆ ಧರ್ಮವೆಂಬುದು ದಮನಿಸುವ ಶಕ್ತಿಯಾಗಿಲ್ಲ, ಸಶಕ್ತೀಕರಿಸುವ ಸಾಧನವೂ ಆಗಿಲ್ಲ. ಹೀಗಿದ್ದು ಭರವಸೆ, ಸಾಂತ್ವನ ತರಬಹುದಾದಂತಹ ಹೊಸ ಅನಿರೀಕ್ಷಿತ ಪ್ರಭಾವಗಳನ್ನು ಸ್ವೀಕರಿಸುವ ಮನಸ್ಥಿತಿಯನ್ನು ಜನ ಹೊಂದಿದ್ದಾರೆ ಎಂಬುದು ಈ ಪ್ರಯತ್ನದಲ್ಲಿ ನಾವು ಕಂಡುಕೊಂಡಂತಹ ಅಂಶ.
ಧಾರ್ಮಿಕ ನಂಬಿಕೆ ಯಾವ ಥರ ನನ್ನಲ್ಲಿ ಇದೆ ಅಂತಂದರೆ, ನನ್ನ ಬಾಲ್ಯ ಬಾಲ್ಯ ಮತ್ತು ಈಗಿನ ಪ್ರಸ್ತುತಕ್ಕೆ ನಾನು ಲಿಂಕ್ ಮಾಡಿದರೆ, ಮುಂಚೆ ನಾನು ಕಲ್ತಿದ್ದೇನಂತಂದರೆ ತುಂಬ ಕಡ್ಡಾಯವಾಗಿ ನಾವು ನಮಾಜ್ ಮಾಡಬೇಕು. ನಮ್ಮಲ್ಲಿ ಈ ಐದು ಅಂಶಗಳು ಅಂದರೆ ಕಲ್ಮಾ, ನಮಾಜ್, ರೋಜಾ, ಹಜ್, ಜಕಾತ್, ಈ ಮೂರು ಸೂತ್ರಗಳು ಏನಿದಾವೆ ಇದು ಕಡ್ಡಾಯವಾಗಿ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಇದು ಪೂರ್ಣಗೊಳಿಸಲೇಬೇಕು ಅಂತ ಹೇಳ್ತಿದ್ರು. ಮುಂಚೆ ಹೇಗೆ ಅಂತಂದ್ರೆ ನಾನು ನಮಾಜ್ ಮಾಡ್ತಿದ್ದೆ. ಹಾಗಂತ ಹೇಳಿ ನಾನು ಇವಾಗಂತೂ ತುಂಬ ಬಿಟ್ಬಿಟ್ಟಿದ್ದೀನಿ, ನನಗೆ ನಮಾಜೇ ಇಲ್ಲ ಹಂಗೆ ಅಲ್ಲ, ನಮಾಜ್ ಮಾಡ್ತೀನಿ. ಇವಾಗ ನಮಾಜ್ ಟೈಮ್ ಅಂತ ಅಂದರೆ ಆ ಟೈಮಲ್ಲಿ ನಾನು ಆ ಸಮುದ್ ಇದು ಯಾವುದಾದ್ರೂ ಹೋರಾಟ, ಪ್ರೊಟೆಸ್ಟ್, ಇಲ್ಲ ಅಂತಂದ್ರೆ ಒಬ್ಬ ಮಹಿಳೆ ಆಸ್ಪತ್ರೆ, ಗರ್ಭಿಣಿ ಮಹಿಳೆ ಆಸ್ಪತ್ರೆ ಹೋಗಿ ಹೋಗಿರೋ ಟೈಮಲ್ಲಿ ಅಲ್ಲಿ ಅಲ್ಲಿರುವಂಥ ಸಿಬ್ಬಂದಿಗಳು ಅವರಿಗೆ ತೊಂದರೆ ಮಾಡುವಂಥದ್ದಾಗಿರ್ಬಹುದು. ಆ ಟೈಮಲ್ಲಿ ಅವ್ರ ಜೊತೆ ನಾವು ಆ ಸಮಯ ಕೊಡ್ತೀವಲ್ಲ, ನಾನು ಅದಕ್ಕೆ ನಾನು ಲಿಂಕ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಕುಟುಂಬದಲ್ಲಿ ಹೇಗೆ ಅಂತಂದ್ರೆ ಒಬ್ರು ಹೇಗೆ ಫಾಲೋ ಮಾಡ್ತಾರಲ್ಲ, ಮಾಡಿ ಮಾಡಿದ್ದನ್ನು ನಾವು ಅನುಸರಣೆ ಮಾಡ್ಕೊಂಡು ಹೋಗ್ತೀವಿ. ಒಬ್ರು ಈ ಥರ ಫುಲ್ ಕವರ್ ಮಾಡ್ಕೊಂಡಿರೋದು, ಬಟ್ ಯಾವತ್ತೂ ಕೂಡ ನನ್ನ ಎಸ್ಪೆಷಲಿ ನನ್ನ ಕುಟುಂಬದಲ್ಲಿ ಒತ್ತಾಯ ಅಂತೂ ಮಾಡಿರ್ಲಿಲ್ಲ, ಹಿಂಗೆ ಇರಬೇಕು ಹಾಗೆ ಇರಬೇಕು. ಬಟ್ ಹಾಗಂತ ಹೇಳಿ ತುಂಬಾ ಸ್ವಾತಂತ್ರ್ಯ ಇತ್ತು ಅಂತ ಅಲ್ಲ. ಮುಟ್ಟಿನ ಟೈಮಲ್ಲೂ ಕೂಡ ತುಂಬಾ ಮೌಢ್ಯತೆ ಕೂಡ ಇತ್ತು ಹೆಣ್ಮಕ್ಳು ಅಂತಂದ್ರೆ. ನಮ್ಮಲ್ಲಿ ಕೆಲವೊಂದು ಹಬ್ಬಗಳು ಬರ್ತವೆ, ಆ ಗ್ಯಾ ಎಸ್ಪೆಷಲಿ ಆ ಗ್ಯಾರ್ವಿ ಹಬ್ಬ ಬಂದಿರೋ ಟೈಮಲ್ಲಿ ಅಮ್ಮ ಹೇಗೆ ಅಂತಂದ್ರೆ ಹೆಣ್ಮಕ್ಳಿಗೆ ಮನೆ ಬಳ್ದಿರೋ ಟೈಮಲ್ಲಿ ಯಾರಾದ್ರೂ ಹೆಣ್ಮಕ್ಳು ಮನೆ ಒಳಗೆ ಬಂದ್ರೆ, ಏ ನೀನು ಮುಟ್ಟಾಗಿದ್ಯಾ ಮುಟ್ಟಾಗಿದ್ಯಾ ಅಂತ ಕೇಳೋದು ಒಂಥರ ನನಗೆ ಒಂಥರ ಆತಂಕ, ಏನಿದು ಅಂತ. ನನಗೆ ನಾನು ನಮ್ಮಮ್ಮ ಬೇರೆಯವ್ರಿಗೆ ಕೇಳೋದು ನೋಡಿ ನಾನು ಕೂಡ ಓ ಹೌದು, ನಾನು ಮುಟ್ಟಾಗಿರೋ ಟೈಮಲ್ಲಿ ಅಂದ್ರೆ ಧಾರ್ಮಿಕ ಆಚರಣೆ ಮಾಡೋ ಟೈಮಲ್ಲಿ ನಾನು ಹೋಗ್ಬಾರ್ದು ಅನ್ನೋ ಒಂದು ಮೆಂಟಲಿ ಪ್ರಿಪೇರ್ ಆಗ್ತಾ ಇದ್ದೆ. ಓದುವಾಗ ನನಗೆ ಅನ್ಸಕ್ ಶುರು ಆಗಿದ್ದೇನಂತಂದ್ರೆ, ಆ ಮುಟ್ಟು ಮೈಲಿಗೆ ಅಲ್ಲ, ಯಾಕಂತಂದ್ರೆ ಅದೇ ಮುಟ್ಟಲ್ಲಿ ನಾವೆಲ್ಲರೂ ಕೂಡ ಹುಟ್ಟು ಬಂದಿರೋದು ಅಂತೇಳಿ. ನಮ್ಮಮ್ಮ ಒನ್ ಟೈಮ್ ಪ್ರಶ್ನೆ ಮಾಡಿದೆ, ಅಮ್ಮ ನಿಮ್ಗೆ ಎಲ್ಲ ಹೆಣ್ಮಕ್ಳಿಗೆ ಈ ಥರ ಈ ಹಬ್ಬಗಳು ಬಂದ್ಬಿಟ್ರೆ ನನಗಂತೂ ಒಂಥರ ತಲೆನೋವು ಶುರು ಆದಂಗೆ ಆಗ್ಬಿಡುತ್ತೆ. ನೀನು ಬಂದ್ ಬಂದವರಿಗೆ ಏ ನೀವು ಮುಟ್ಟಾಗಿಲ್ಲ ಅಂದ್ರೆ ಮನೆಗೆ ಬರ್ರಿ, ನಾವು ಮನೆ ಬಡ್ದಿದ್ದೀವಿ ಅಂತ ಹಂಗೆಲ್ಲ ಹೇಳ್ತೀಯಲ್ಲ, ಹಂಗೆಲ್ಲ ಹೇಳ್ಬಾರ್ದಮ್ಮ. ನಾನು ಓದಿರೋದು ನೋಡು ಹಿಂಗಿದೆ, ನಾವು ಹಣ್ಣು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ನಾವು ತಾರತಮ್ಯ ಮಾಡ್ದಂಗಲ್ವಾ? ಯಾಕಂತಂದ್ರೆ ಅದ್ರ ಬಗ್ಗೆ ನಾವೇ ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ ಬೇರೆಯವ್ರಿಗೆ ಹೇಗೆ ನಾವು ಅರ್ಥಪಡಿಸ್ತೀವಿ ಅಂತೇಳಿ. ಬಟ್ ಕೊನೆ ಟೈಮಲ್ಲಿ ನಿಜವಾಗ್ಲೂ ನಮ್ಮ ತಾಯಿ ಚೇಂಜ್ ಆದ್ರು, ಇಡೀ ನಮ್ಮ ಫ್ಯಾಮಿಲಿಯಲ್ಲೇ ಚೇಂಜ್ ಆಯ್ತದು. ಅದು ಹೇಳೋದೇ ನಿಲ್ಲಿಸ್ಬಿಟ್ವಿ. ಮತ್ತೆ ಯಾವುದೇ ಧಾರ್ಮಿಕ ಆಚರಣೆಗಳು ಯಾವ್ದಾದ್ರು ನಾವು ಮಾಡೋ ಟೈಮಲ್ಲಿ ಅಮ್ಮ ಹೇಳೋದು ನಿಲ್ಲಿಸ್ಬಿಟ್ರು. ಪೀರಿಯಡ್ಸ್ ಇರೋ ಹೆಣ್ಮಕ್ಳು ಎಲ್ಲರೂ ಕೂಡ ಮನೆಯಲ್ಲಿ ಓಡಾಡೋದು ನಮ್ಮಲ್ಲಿ ಶುರು ಆಯ್ತು. ನನಗೆ ಯಾವಾಗ ಬುದ್ಧಿ ಬಂತೋ ಅವಾಗಿಂದ ನೋಡಿದ್ ನಮ್ಮ ತಾಯಿ ಯಾವತ್ತೂ ಕೂಡ ನಾನು ಬುರ್ಖಾ ಹಾಕೊಂಡಿದ್ದು ನೋಡಿಲ್ಲ. ನಮ್ಮಲ್ಲಿ ಬುರ್ಖಾ, ಹಿಜಾಬು, ನಕಾಬ್ ಅಂತ ಬರುತ್ತೆ. ನಮ್ಮ ತಾಯಿ ಬುರ್ಖಾ ಯಾವತ್ತೂ ಹಾಕೊಂಡಿಲ್ಲ. ಅವ್ರ ಮದ್ವೆಯಲ್ಲಿ ನಮ್ಮಲ್ಲಿ ಒಂದ್ ತಿಂಗಳ ತನಕ ಕೆಲವೊಂದು ಶಾಸ್ತ್ರ ನಡೀತವೆ, ಅವಾಗ ಮಾತ್ರ ಅಂತೆ ನಮ್ಮ ತಾಯಿ ಹಾಕೊಂಡಿದ್ದು. ಅವ್ರ ಕೊನೆವರೆಗೂ ಅವ್ರು ಹಾಕೊಂಡಿಲ್ಲ ಯಾವತ್ತು. ಆ, ಮತ್ತೆ ನಮ್ಮಲ್ಲೂ ಕೂಡ ನನಗೆ ಕಡ್ಡಾಯ ಮಾಡಿರ್ಲಿಲ್ಲ ನೀನು ಬುರ್ಖಾ ಹಾಕ್ಲೇಬೇಕು ಅಂತೇಳಿ. ಎಲ್ಲೋ ಒಂದ್ ಕಡೆ ಈ ಏನದು ಬೇರೆಯವರಿಗೆ ನೋಡಿ ಹಾಕೊಂಡಿದ್ದು, ಇವಾಗ ಬುರ್ಖಾ ಹಾಕೊಳ್ಳೋದು, ಇವಾಗ ಇವೇನ್ ನಾನು ಕೂಡ ಇದು ನನಗೆ ಯಾರು ಹೇಳ್ಕೊಟ್ಟಿಲ್ಲ, ನೋಡ್ತಾ ಬೇರೆಯವರಿಗೂ ಕೂಡ. ನಮ್ಮ ಫ್ರೆಂಡ್ಸ್ ಇವಾಗ ಬೇರೆ ಹಳ್ಳಿಯಿಂದ ಬರ್ತಿದ್ರು ಸ್ಕೂಲಿಗೆ, ಬರುವಾಗ ಏನಂದ್ರೆ ಬುರ್ಖಾ ಹಾಕೊಂಡ್ ಬರ್ತಿದ್ರು. ತೆಗ್ದು ಒಂದ್ ಇನ್ನೊಂದು ರೂಮಲ್ಲಿ ಇಟ್ಟು ಕ್ಲಾಸ್ ರೂಮಲ್ಲಿ ನಮ್ ಜೊತೆ ನಾವ್ ಹೇಗಿರ್ತೀವಿ ಹಾಗೆ ಇರೋದು, ಮತ್ತೆ ಹೋಗೋ ಟೈಮಲ್ಲಿ ಹಾಕೊಂಡು ಹೋಗ್ತಿದ್ರು. ಹಿಜಾಬು ಹಿಜಾಬ್ ಹಾಕ್ತಾ ಇರ್ಲಿಲ್ಲ, ಮಾಮೂಲಿ ಯೂನಿಫಾರ್ಮ್ ತರ ಇರ್ತಿದ್ರು. ಆ ಆಮೇಲೆ ಯೂನಿಫಾರ್ಮ್ ಮೇಲೆ ಅದೇ ಈ ತರ ಬಟ್ಟೆ ಹಿಜಾಬಿಂಗ್ ವೇಲ್ ಅವರಿಗೆ ಯಾವ ತರ ಇಷ್ಟ ಆಗ್ತಿತ್ತು ಆ ತರ ಹಾಕೊಂತಾ ಇದ್ರು. ಆಮೇಲೆ ಬರ್ತಾ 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 ಫುಲ್ಲು ಇಡೀ ದಿನ ಹಾಕೊಳ್ಳೋ ತರ ಒಂದು ಅಭ್ಯಾಸ ತರ ಆಗ್ಬಿಡ್ತದು. ನಮ್ಮಲ್ಲಿ ಸ್ವಲ್ಪ ಹೆಣ್ಮಕ್ಳು ಏನ್ ಮಾಡ್ತಿದ್ರು ಅಂತಂದ್ರೆ ಇಲ್ಲಿ ಕೆಲ್ಸದ ಕೆಲ್ಸ ಇಲ್ಲ ಅಂತ ಹೇಳಿ ಬೇರೆ ಈ ದುಬೈ, ಸೌದಿ ಅರೇಬಿಯಾ ಅಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ರಲ್ವಾ, ಅಲ್ಲಿಂದ ಈ ತರ ಬುರ್ಖಾಗಳು ತಗೊಂಬಂದು ಹಾಕೊಳ್ಳೋದು. ಆ, ಅದು ಒಂಥರ ಏನಾಗ್ಬಿಡ್ತು ಅಂತಂದ್ರೆ ಒಂಥರ ಬಿಸ್ನೆಸ್ ತರ ಆಗ್ಬಿಡ್ತು ಇಲ್ಲಿ. ಮತ್ತೆ ಇನ್ನೊಂದು ಈ ಪ್ರಭುತ್ವಕ್ಕೂ ಸ್ವಲ್ಪ ನಾವು ಲಿಂಕ್ ಮಾಡಬಹುದು. ಇವಾಗ ನಮ್ಮಲ್ಲಿ ಇರುವಂತ ಕೆಲವೊಬ್ರು ಈ ಭಡಕಾವು ಭಾಷಣಗಳು ಮಾಡಿ ಆ, ಮುಸ್ಲಿಮರು ಹಾಗೆ ಹೀಗೆ ಅಂತ ಮತ್ತೆ ಹೆಣ್ಮಕ್ಳ ಮೇಲೆ ಓಪನ್ ಆಗಿ ಹೇಳೋದು, ನೋಡಿ ನೀವು ಮುಸ್ಲಿಂ ಹೆಣ್ಮಕ್ಳನ್ನ ಮದ್ವೆ ಆಗ್ರಿ, ಲವ್ ಮಾಡ್ರಿ, ಅವ್ರಿಗೆ ಮಕ್ಕಳಾಗಿ ಆದ್ರೆ ನೀವು ನಿಮಗ್ ಸಾಕಕ್ಕಾಗಿಲ್ಲ ಅಂದ್ರೆ ನಮಗ್ ಕೊಡಿ, ಹಂಗೆಲ್ಲ ಹೇಳಿದಾಗ ಸಮುದಾಯ ಏನ್ ಮಾಡ್ಕೊಳ್ಳುತ್ತೆ ಅಂತಂದ್ರೆ ಒಂಥರ ಅಭದ್ರತೆ ಕಾಳಕ್ ಶುರು ಆಗುತ್ತೆ. ಓ ನಮ್ ಹೆಣ್ಮಕ್ಳಿಗೆ ಏನೋ ಒಂದ್ ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದಾರೆ ಅಂತೇಳಿ ಇನ್ನೂ ನಮಗೆ ಏನ್ ಮಾಡಕ್ ಶುರು ಮಾಡ್ಬಿಟ್ರು ಅಂದ್ರೆ ನಾವು ಇನ್ನೂ ಒಂಥರ ನಮಗ್ ಫ್ರೇಮ್ ಮಾಡ್ಬಿಟ್ರು. ಮುಂಚೆ ಹಂಗೆಲ್ಲ ಇರ್ಲಿಲ್ಲ, ನಮಗ್ ಇಷ್ಟ ಆಗಿರೋ ತರ ನಾವು ಬುರ್ಕಾ ಹಾಕೊಂತಿದ್ವಿ, ಹಿಜಾಬ್ ಹಾಕೊಂತಿದ್ವಿ, ಹೆಂಗ. ಆಮೇಲೆ ಏನಾಯ್ತು ಅಂತಂದ್ರೆ ಒಂಥರ ಧಾರ್ಮಿಕ ತುಂಬಾ ಫುಲ್ ಆಚರಣೆ ತರಾನೇ ಬಂದ್ಬಿಡ್ತದು. ನಾವು ಹೆಚ್ಚು ಕೆಲಸ ಮಾಡ್ತಾ ಇರೋದು ಮಹಿಳೆಯರ ಜೊತೆನೆ ಕೆಲಸ ಮಾಡ್ತಾ ಇರೋದು. ಬಟ್ ನಾವೇನ್ ಮಾಡ್ತೀವಿ ಅಂತಂದ್ರೆ ಅವ್ರ ತಂದೆ ತಾಯಿಯ ಜೊತೆ ಹೆಚ್ಚು ಮಕ್ಳು ಇರ್ತಾರೆ. ನಿಜವಾಗ್ಲೂ ಕೂಡ ನಾವು ಧರ್ಮದ ಬಗ್ಗೆ ತಿಳ್ಕೋಬೇಕು. ಧರ್ಮ ಯಾವುದನ್ನು ಸೌಹಾರ್ದತೆ ಬಗ್ಗೆ ಹೇಳ್ಕೊಡುತ್ತೆ, ಯಾವುದು ಆ, ನಾನು ತುಂಬಾ ಶಾಂತಿಯಿಂದ ನನಗೆ ಬದುಕಬೇಕು ಅಂತ ಹೇಳ್ಕೊಡುತ್ತೆ.
ಅದೆಲ್ಲ ನಾವ್ ಏನ್ ಮಾಡ್ಬೇಕು, ಮಕ್ಳಿಗೆ ನಿಜವಾಗ್ಲೂ ಕೂಡ ಕಲಿಸ್ಬೇಕಾಗಿದೆ. ನಮಾಜ್ ಮಾಡ್ತೀವಿ ಅಂತಂದ್ರೆ ಏನಕ್ಕೆ ಅಂತಂದ್ರೆ, ನಾನು ನಮಾಜ್ ಅಲ್ಲಿ ಹೋಗಿ ಒಂದ್ ಕಡೆ ಒಂದ್ ತಾಸು ಇಲ್ಲ ಒಂದ್ ಹದಿನೈದು ನಿಮಿಷನೋ ಅರ್ಧ ತಾಸು ಅಲ್ಲಿ ಕುತ್ಕೊಂತೀನಿ ಅಂತ ಅಂದ್ರೆ ಅದು ನಾನ್ ನನಗ್ ನಾನು ಅವಲೋಕನ ಮಾಡ್ಕೊಂಡಂಗೆ. ಅಂದ್ರೆ ಇಡೀ ದಿನ ನಾನು ಏನ್ ಮಾಡ್ದೆ, ಆ ನಾನು ಏನ್ ಮಾಡ್ತಾ ಇದ್ದೀನಿ, ನನ್ನ ತಪ್ಪಿನ ಅರಿವಿಗೋಸ್ಕರ ನಾನು ಅಲ್ಲೋಗಿ ಕುತ್ಕೊಂಡಿರ್ತೀನಿ. ಕೆಲವೊಂದ್ ಟೈಮ್ ನಾನು ಬೇರೆಯವರಿಗೆ ತುಂಬಾ ಹರ್ಟ್ ಮಾಡಿಸ್ಬೋದು. ಆ, ಮತ್ತೆ ಆ ನೋವಿನ ಅರಿವು ಯಾವಾಗ ಆಗುತ್ತೆ ಅಂತಂದ್ರೆ ನಾನು ನನ್ನ ನನ್ನ ಜೊತೆ ನಾನು ಸಮಯ ಕಳೆದಾಗ, ನನ್ನ ಜೊತೆ ನಾನು ಪ್ರಶ್ನೆ ಮಾಡಿದಾಗ, ಆ ತರ ಹೇಳ್ತಾನು ಕೂಡ. ಇವಾಗ ಪ್ರಸ್ತುತಕ್ಕೆ ಶಿಕ್ಷಣ ಯಾಕೆ ಮುಖ್ಯ? ಶಿಕ್ಷಣ ಅಂತಂದ್ರೆ ಧಾರ್ಮಿಕ ಶಿಕ್ಷಣ ಜೊತೆ ನಾವು ವೈಚಾರಿಕವಾಗಿ ಹೇಗೆ ಬೆಳಿಬೇಕು. ಒಂದ್ ಸಮುದಾಯ ಅಂತಂದ್ರೆ ಪ್ರತ್ಯೇಕವಾಗಿ ಇರೋದಲ್ಲ, ನಾವು ಸೌಹಾರ್ದತೆಯಿಂದ ಒಟ್ಟಿಗೆ ಹೇಗೆ ಬದುಕಬೇಕು. ಏ ನಾವು ಯಾವ್ದೋ ಒಂದು ಹಬ್ಬ ಮಾಡ್ತಾ ಇದೀವಿ ಅಂತಂದ್ರೆ ನಂದ್ ಹಬ್ಬ ನಂದು ತುಂಬಾ ಶ್ರೇಷ್ಠ ಹಂಗಲ್ಲ ಅಲ್ಲ, ಯಾವ್ದು ಶ್ರೇಷ್ಠ ಕನಿಷ್ಠ ಅಲ್ದಂಗೆನೆ ನಾವು ತಿನ್ನೋದ್ರಲ್ಲಾಗಿರ್ಬೋದು, ಆ ಬಟ್ಟೆ ಧರಿಸೋದ್ರಲ್ಲಿ ಆಗಿರ್ಬೋದು, ಅದು ಓದೋದಾಗಿರ್ಬೋದು, ಮತ್ತೆ ಇನ್ನೊಬ್ರ ಜೊತೆ ನಾವು ಬದುಕುವಂಥದ್ದಾಗಿರ್ಬೋದು, ಈ ತರ ಬದಲಾವಣೆಗಳು ಮಾಡ್ಬೇಕು ಅಂತೇಳಿ. ನಮ್ಮಲ್ಲಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಬರೇ ನಾವು ಸಮಾಜಕ್ಕೆ ಲಿಂಕ್ ಮಾಡ್ತೀವಿ, ಸಮಾಜ ಸುಧಾರಣೆ ಆಗಲ್ಲ, ಮಹಿಳೆಯರ ಸುಧಾರಣೆ ಆಗಲ್ಲ ಅಂತೇಳಿ. ಎಲ್ ಎಲ್ಲೋ ಒಂದ್ ಕಡೆ ಇವಾಗ ನಾನು ಒಂದ್ ಸಮುದಾಯ ಜೊತೆ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತಂದ್ರೆ ವ್ಯಕ್ತಿಗತ ನನ್ನಲ್ಲೂ ಕೂಡ ಬದಲಾವಣೆ ಆಗ್ಬೇಕು. ನಾನು ಏನು ಬದಲಾವಣೆ ಆಗಲ್ಲ, ನನ್ನ ಮಹಿಳೆಯರಿಗೆ ಬದಲಾವಣೆ ಆಗ್ಲಿ ಅಂತಂದ್ರೆ ಆಗಲ್ಲ. ನಾನ್ ಬದಲಾಗ್ಬೇಕು, ನನ್ನ ಕುಟುಂಬ ಬದಲಾಗ್ಬೇಕು. ನನ್ನ ಕುಟುಂಬ ಬದಲಾದಾಗ ನನ್ನ ಅಕ್ಕಪಕ್ಕದವರು ಬದಲಾಗ್ತಾರೆ, ಅಕ್ಕಪಕ್ಕದವರು ಬದಲಾದಾಗ ಓಣಿ ಬದಲಾಗುತ್ತೆ, ಸಮುದಾಯ ಬದಲಾಗುತ್ತೆ, ಇಡೀ ಸಮಾಜನೂ ಕೂಡ ನಾವು ಬದಲಾವಣೆ ಮಾಡ್ಬೋದು.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.